ಈಗಾಗಲೇ ತಮಗಳಿಗೆಲ್ಲ ಗೊತ್ತಿದೆ, ಈಡಿಗ ಸಮುದಾಯಕ್ಕೆ ಸೇರಿರುವ ಮಹಿಳೆಯಾದ ಶ್ರೀಮತಿ ಗೀತಾ, ಶ್ರೀಮತಿ ನಮ್ಮ ಜ್ಯೋತಿ ಅವರು, ಜ್ಯೋತಿ ಜನಾರ್ದನನ್ ಅವರನ್ನೇ ಕರ್ತವ್ಯವನ್ನು ನೆರವೇರಿಸುವ ಸಮಯದಲ್ಲಿ ಭದ್ರಾವತಿ ಶಾಸಕ ಶ್ರೀ ಸಂಗಮೇಶ್ ಅವರ ಸ್ವಪುತ್ರರು ಶ್ರೀ ಬಸವೇಶ್ ಅವರು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜೀವ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ಬೈದಿರೋದು ರಾಜ್ಯದ ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಪ್ರಸಾರವಾಗಿದೆ. ಈ ಅಮಾನವೀಯ ಘಟನೆಯನ್ನು ಇಡೀ ಕರ್ನಾಟಕ ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮಾಜ ಇದನ್ನ ಸಂಪೂರ್ಣವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಒಬ್ಬ ಈಡಿಗ ಮಹಿಳಾ ಅಧಿಕಾರಿಯನ್ನು ನಾವೆಲ್ಲ ಹಿಂದುಳಿದ ವರ್ಗದವರು, ರಾಜ್ಯದ ಮೇಲ್ವರ್ಗದವರ ಕೈಯಲ್ಲಿ ನಾವು ಶೋಷಣೆಗೆ ಒಳಪಟ್ಟು ಎಲ್ಲಿಯೋ ಒಂದು ಕಡೆ ಒಂದಷ್ಟು ಜನ ಓದಿ ಮೇಲೆ ಬಂದ ಮೇಲೆ ಅವರು ನಿಷ್ಠಾವಂತರಾಗಿ ಕೆಲಸವನ್ನೇ ನೆರವೇರಿಸಬೇಕು ಅಂತಕ್ಕಂಥದ್ದು ಆ ಸಮಾಜದಿಂದ ಬಂದಿರತಕ್ಕಂಥದ್ದು ಪದ್ಧತಿ, ಅವರ ರಕ್ತದ ಗುಣ. ಅದು ಯಾವುದೋ ಭ್ರಷ್ಟಾಚಾರದ ಒಂದಕ್ಕೆ ಹೋಗತಕ್ಕಂಥವರಲ್ಲ. ಆದರೆ ಆ ಮಹಿಳೆಯನ್ನು ಜೀವ ಬೆದರಿಕೆ ಹಾಕುವುದು ಅಷ್ಟೇ ಅಲ್ಲ, ಬೈದದ್ದು ಅಷ್ಟೇ ಅಲ್ಲ, ಗಾಡಿಯನ್ನ, ಮರಳು ಗಾಡಿಯನ್ನೇ ಅವರ ಮೈಮೇಲೆ ಹತ್ತಿಸಕ್ಕನ್ನ ಹೋಗಿದ್ದಾರೆ. ಶ್ರೀಮತಿ ಜ್ಯೋತಿ ಅವರ ಮನೆ ಹೋಗಿದ್ದೆ ನಾನು. ಸುಮಾರು 1 ಗಂಟೆಗಳ ಕಾಲ ಅವರ ಜೊತೆ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದೀವಿ, ಅವರಿಗೆ ನೈತಿಕ ಬೆಂಬಲನ್ನು ಕೊಟ್ಟಿದ್ದೀವಿ. ಕೂಡಲೇ ನನ್ನ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೂ ಪ್ರಿಯಾಂಕಾ ಗಾಂಧಿ ಅವರಿಗೂ ಮನವಿ ಮಾಡತಕ್ಕಂಥದ್ದು, ಅವರು ಸಮಾಜಕ್ಕೆ ಸೇರಿದ ಒಂದು ಭಾಗ, ಆದರೆ ಈ ದೇಶದ ಒಬ್ಬ ಮಹಿಳೆ, ಆ ಮಹಿಳೆಯ ಮೇಲೆ ಈ ರೀತಿಯಲ್ಲಿ ನೀವು ಅವರ ಅವಾಚ್ಯ ಶಬ್ದಗಳಿಂದ ವರ್ತಿಸಿದ ಶಾಸಕನ ಮಗನನ್ನ ಇವತ್ತುವರೆಗೂ ಬಂಧಿಸಲಿಲ್ಲ. FIR ಅಲ್ಲಿ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ರಾಜ್ಯದಲ್ಲಿ ಬೇರೆ ಬೇರೆ ಪ್ರಕರಣದಲ್ಲಿ ನೀವು ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಿ ಹೊದ್ದೊಳಗೆ ಹಾಕಿರತಕ್ಕಂಥ ಸಾಕಷ್ಟು ಘಟನೆಗಳಿದ್ದಾವೆ. ಇತ್ತೀಚೆಗೆ ಬೆಳಗಾವಿಯಲ್ಲಿ ಸಿಟಿ ರವಿದ ನಾವು ನೋಡಿದ್ದೀವಿ. ಬಹಳ ಒಳ್ಳೆಯದು. ಮಹಿಳೆಯನ್ನ ಯಾರು ನಿಂದಿಸಿದ್ರೂ ಕೂಡ ಆಗಬೇಕು, ಯಾರು ಮಾತಾಡಿದ್ರು ಒದ್ದೊಳಗೆ ಹಾಕಬೇಕು, ಅವರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕು. ಅದು ಪಕ್ಷ ಇಲ್ಲಿ ಇಲ್ಲ. ನಮಗೂ ತಾಯಿ ಇದೆ, ಅಕ್ಕ ಇದೆ, ಹೆಣ್ಣುಮಕ್ಕಳಿದ್ದಾವೆ. ಭಾರತ ಮಾತ, ಈ ದೇಶದಲ್ಲಿ ನಾವು ಭಾರತ ಮಾತೆಯನ್ನೇ ಪೂಜೆ ಮಾಡುತ್ತೇವೆ, ಭಾರತವನ್ನೇ ತಾಯಿ ಸ್ವರೂಪದಲ್ಲಿ ನೋಡುತ್ತೇವೆ. ಆದ್ರಿಂದ ಸಂಗಮೇಶನ ಮಗನನ್ನೇ, ಬಸವೇಶನೇ ಕೂಡಲೇ ಬಂಧಿಸಬೇಕು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು. ಅಷ್ಟೇ ಅಲ್ಲ, ನೈತಿಕ ಹೊಣೆ ಹೊತ್ತಿ ಸಂಗಮೇಶ್ ಅವರೂ ಕೂಡ ಅವರ ಚೇರ್ಮನ್ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು. ಯಾವುದೋ ನಿಗಮಕ್ಕೆ ಅಧ್ಯಕ್ಷರಿದ್ದಾರೆ ಅವರು. ಅದೇ ರೀತಿಯಲ್ಲಿ MLA ಸ್ಥಾನಕ್ಕೂ ಕೂಡ ರಾಜೀನಾಮೆ ನೀಡಬೇಕಾದ ಅವಶ್ಯಕತೆ ಇದೆ. ಅಪ್ಪ ಹೇಳ್ತಾರೆ, ಇಲ್ಲ ನಾನು ಮಾತಾಡಿಲ್ಲ ಅಂದ್ರೆ ನನ್ನ ಮಗನಿಗೆ ಕೇಳಿದೆ, ಮಗನ ಇಲ್ಲ ಅಂತ ಹೇಳಿದೆ ಅಂತ ಹೇಳ್ತಾರೆ. ಹಾಗಾಗಿ ಸರ್ಟಿಫಿಕೇಟ್, ಕ್ಲೀನ್ ಸರ್ಟಿಫಿಕೇಟ್ ಕೊಟ್ಟು ಬಿ ರಿಪೋರ್ಟ್ ಅಪ್ಪನ ಕೊಟ್ಟಾನೆ.
ಭದ್ರಾವತಿ ಸ್ವತಂತ್ರ ರಿಪಬ್ಲಿಕ್, ಇಂಡಿಪೆಂಡೆಂಟ್ ರಿಪಬ್ಲಿಕ್ ಅಲ್ಲ, ಕರ್ನಾಟಕದ ಭಾರತದ ಸಂವಿಧಾನದ ಒಳಗಡೆ ಇರತಕ್ಕಂಥದ್ದು. ಹಾಗಾಗಿ ಎರಡು ಕ್ರಮ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಮಾತೆತ್ತಿದರೆ ಹಿಂದುಳಿದ ವರ್ಗ, ದಲಿತ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಕಾಳಜಿಯನ್ನು ಹೊಂದಿದ್ದೀರಿ. ಆದರೆ ಇದೇ ರೀತಿ ಒಂದು ಮಹಿಳೆಗೆ ಅನ್ಯಾಯ ಆದಾಗ ಯಾಕೆ ಆಕ್ಷನ್ ತೆಗೆದುಕೊಳ್ಳುತ್ತಾ ಇಲ್ಲ? ಅದಕ್ಕೆ ನಾನು ಹೇಳ್ತಾ ಇರೋದು, ಪ್ರತಿಯೊಂದು ಹಿಂದುಳಿದ ವರ್ಗಗಳ ಅಧಿಕಾರಿಗಳ ಮೇಲೆ, ಹಿಂದುಳಿದ ಸಮುದಾಯಕ್ಕೆ ಸೇರಿರುವ ಅಧಿಕಾರಿಗಳ ಮೇಲೆ ಆಯಾಯ ಇಲಾಖೆಯ ಮೇಲ್ವರ್ಗದವರು, ಅವರ ಸೀನಿಯರ್ ಅಧಿಕಾರಿಗಳು, ಮೇಲ್ವರ್ಗದವರು ಜೊತೆ ಮೇಲ್ವರ್ಗದ ರಾಜಕಾರಣಿಗಳು ಕೂಡ ಸೇರಿಕೊಂಡು ಈ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಬಂದಿರತಕ್ಕಂಥ ನಿರಂತರವಾಗಿ ಕಂಡು ಬರ್ತಾ ಇದೆ, ನಿರಂತರವಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಅಂದಿ ಆಡಬೇಕಾಗತ್ತೆ. ನೀವು ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳೆಗಳಿಗೆ ಏನೇನೋ ರಕ್ಷಣೆ ಕೊಡ್ತೀರಿ, ಸುರಕ್ಷೆ, ಮಹಿಳಾ ಶ್ರೀ, ಆ ಶ್ರೀ, ಈ ಶ್ರೀ ಅಂತ ಹೇಳಿ, ಇಲ್ಲಿಕ್ಕೆ ಮಹಿಳೆಗೆ ಅಪಮಾನವೂ ಕೂಡ, ಅಪಮಾನ ಶ್ರೀಯೂ ಕೂಡ ನೀವು ಕೊಡ್ತಾ ಇದ್ರಿ, ಅಪಮಾನ ಮಾಡ್ತಾ ಇದ್ದೀರಿ ಅವರನ್ನೇ. ಸಂಕವೇಶನ ಮಗನನ್ನೇ ಹೊತ್ತೊಳಗೆ ಹಾಕ್ಬೇಕು. ನಾವು ಈಡಿಗರೇನು ಸತ್ತಿಲ್ಲ ಇಲ್ಲಿ. ಆದ್ರಿಂದ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈಡಿಗ ಸಮುದಾಯಕ್ಕೆ ಸೇರಿರುವ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಸರ್ಕಾರಿ ನೌಕರಿ ಯಾವುದೋ ಇಲಾಖೆಗೆ ಸಂಬಂಧಪಟ್ಟ ನಮ್ಮ ಸಮುದಾಯದವರನ್ನ ಸಂಪೂರ್ಣ ಮೂಲೆ ಗ್ರೂಪ್ ಮಾಡಿರ್ತಕ್ಕಂಥದ್ದು ಈ ಸರ್ಕಾರಲ್ಲಿ. SP ಇದ್ದವರು, DYSP ಇರೋರು, ಅವ್ರನ್ನೆಲ್ಲ ತೆಗೆದು ಯಾವ್ದ್ಯಾವ್ದೋ ಮೂಲೆಯಲ್ಲಿ ಹಾಕಿಬಿಟ್ಟಿದ್ದಾರೆ. ಎಲ್ಲ ರಾಜ್ಯದ ಎರಡು ಸಮಾಜವನ್ನು ಹಂಚಿಕೊಂಡ್ಬಿಟ್ಟಿದ್ದಾರೆ. ಅದು ಯಾವುದೊಂದು ನಾನು ಹೇಳುವುದಿಲ್ಲ, ನಿಮಗೆಲ್ಲ ಗೊತ್ತಿರಬಹುದು. ಹಾಗಾಗಿ ನಮ್ಮ ಸಮುದಾಯದ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ನಿಮ್ಮ ಸರ್ಕಾರಲ್ಲಿ ಹಾಗೆ ಅಂದ್ರೆ, ಈ ರಾಜ್ಯ ಸರ್ಕಾರದಲ್ಲಿ ನಿಷ್ಠಾವಂತವಾಗಿ ಕೆಲಸ ಮಾಡಬಾರದ? ಎಲ್ಲರೂ ಭ್ರಷ್ಟರೇ ಆಗಬೇಕಾಗತ್ತಾ ಹಾಗೆ ಅಂದ್ರೆ? ಆದ್ರಿಂದ ಶ್ರೀಮತಿ ಜ್ಯೋತಿ ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಅದನ್ನ ಜೊತೆ ಮುಂದಿನ ದಿನಗಳಲ್ಲಿ ಅವರ ಇಲಾಖೆಯಲ್ಲಿ ಇದೇನ ಕಂಪ್ಲೇಂಟ್ ಕೊಟ್ಟೆ, ಅದು ಕೊಟ್ಟೆ, ಇದು ಕೊಟ್ಟೆ ಅಂತ ಹೇಳಿ ಅವರಿಗೆ ಏನಾದರೂ ಕಿರಿಕಿರಿ ಡಿಪಾರ್ಟ್ಮೆಂಟ್ ಇಲ್ಲಿ ಕೊಟ್ಟ ಅಂದ್ರೆ ರಾಜ್ಯದ ಈಡಿಗ ಸಮಾಜ ಸುಮ್ಮನೆ ಇರುವುದಿಲ್ಲ. ಈ ಜಿಲ್ಲೆ ಇರತಕ್ಕಂಥ ನಮ್ಮ ಈಡಿಗ ಸಮುದಾಯದಿಂದ ಮೆಜಾರಿಟಿ ವೋಟ್ಗಳಿಂದ ಗೆದ್ದು ಬಂದಿರತಕ್ಕಂಥ ಎಲ್ಲರಿಗೂ ನಾನು ನಮ್ಮ ಸಮುದಾಯದವರು ಕೇಳ್ತಾ ಇದ್ದೀನಿ, ನೀವು ಪಕ್ಷ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡದೆ ಇದನ್ನ ವಿರೋಧಿಸಲಿಲ್ಲ ಅಂದ್ರೆ ನೀವು ಕೂಡ ಸಮುದಾಯಕ್ಕೆ ಮಾಡುವ ಅನ್ಯಾಯ. 81 ಲಕ್ಷಕ್ಕೆ ತಕ್ಕ ಗೆದ್ದು ನೀವು ವಿಧಾನಸಭೆಗೆ ನಿಮ್ಮನ್ನ ಕಳಿಸಿದಿರಿ ಈ ಸಮುದಾಯ. ಆ ಕ್ಷೇತ್ರದ ಜನಾಂಗದ ಸ್ವಾಭಿಮಾನ ಎತ್ತಿ ಹಿಡಿಯಬೇಕು, ಜೊತೆ ಈ ಸಮುದಾಯದ ಸ್ವಾಭಿಮಾನವು ಕೂಡ ಎತ್ತಿ ಹಿಡಿಯುವುದಕ್ಕೆ ನಿಮಗೆ ಜವಾಬ್ದಾರಿ ಇದೆ.